ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಈ ಒಂದು ಬೂದಿಕೋಟೆಯ ಗ್ರಾಮದ ಸರ್ವೆ ನಂಬರ್ 10ರಲ್ಲಿ ನಡೆದಿರ್ತಕ್ಕಂಥ ಒಂದು SC ಅಂದರೆ ದಲಿತರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಅನ್ಯಾಯದ ಪರವಾಗಿ ನಾವು ಆ ನ್ಯಾಯಕ್ಕಾಗಿ ಅನ್ಯಾಯದ ವಿರುದ್ಧ ನಾವು ಈ ಒಂದು ಹೋರಾಟವನ್ನು ಮಾಡಲಿಕ್ಕೆ ನನ್ನ ಜಾತಿ ಅಂತ ಹೇಳ್ಬಿಟ್ಟು ನಾನು ಬಂದಿಲ್ಲ, ನನ್ನ ಸ್ವಂತ ನಮ್ಮ ಅತ್ತಿಗೆ ಅಂತ ಹೇಳಿ ಬಂದಿಲ್ಲ. ಆಗಿರ್ತಕ್ಕಂಥ ದಾಖಲೆಗಳ ಮಾಡಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡಲಿಕ್ಕೆ ಬಂದಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ನಾವು ಬೂದಿಕೋಟೆ ಹೋಬಳಿಗೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ 10ರಲ್ಲಿ ಮುನಿಯಪ್ಪ ಶೆಟ್ಟಿ ಎಂಬಂಥವರು ನಮ್ಮ ಕಾಸ ಅಣ್ಣನ ಹೆಂಡತಿಯಾದಂಥ ವಾಸಕಮ್ಮನವರಿಗೆ 2007 ಮತ್ತು 8ನೇ ಸಾಲಿನಲ್ಲಿ ನಮಗೆ ಶುದ್ಧ ಕ್ರಯಪತ್ರ ಮಾಡಿಕೊಡ್ತಾರೆ. ಶುದ್ಧ ಕ್ರಯಪತ್ರವನ್ನು ಮಾಡಿ ಆ ಕ್ರಯಪತ್ರದಲ್ಲಿ ಅವರೇ ನಮೂದಿಸಿ ಅವರೇ ಅವ್ರ ಷರತ್ತುಗಳ ಮೇರೆಗೆ ನಮಗೆ ಒಂದು ಕರಪತ್ರ ಮಾಡ್ತಾರೆ. ಆ ಕರಪತ್ರ ಮಾಡಿದಂಥ ಸಮಯದಲ್ಲಿ ಅವರಿಗೆ ಮುಂಗಡ ಹಣ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತೀವಿ. ಆ ಮುಂಗಡ ಹಣ ಆದಮೇಲೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ರಿಜಿಸ್ಟರ್ ಮಾಡ್ಕೊಳ್ಳೋಂಥ ಸಮಯದಲ್ಲಿ ಈಗ ರಿಜಿಸ್ಟರ್ ಬೇಡ, ರಿಜಿಸ್ಟರ್ ನೋಂದಣಿ ಪರವಾಗಿ GPay register ಮಾಡ್ಕೊಂಡ್ರೆ ಅವಾಗ ಯಾವಾಗ ಬೇಕಾದ್ರೂ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು GPay register ಮಾಡಿಕೊಡ್ತಾರೆ. ಆ GPay register ಮಾಡಿಕೊಟ್ಟಂಥ ಸಮಯದಲ್ಲಿ ಅವರಿಗೆ ನಾವು ಸಂಪೂರ್ಣವಾದಂಥ ಹಣವನ್ನು ನಾವು ಪಾವತಿ ಮಾಡಿಬಿಡ್ತೀವಿ, ಪಾವತಿ ಮಾಡ್ತಾರೆ. ನಮ್ಮ ದಿವಂಗತ ಶ್ರೀರಾಮಚಂದ್ರ ನಮ್ಮ ಕಾಸ ಅಣ್ಣನವರವರು, ಅವರ ಅಣ್ಣ ನಮ್ಮ ಅಣ್ಣನವರ ಧರ್ಮಪತ್ನಿ ಯಮನ ವಾಸ್ಕಮ್ಮ ಅಂತೇಳಿ 2007 ಮತ್ತು 8ನೇ ಸಾಲಿನಲ್ಲಿ ಅವರ ಒಂದು ಕುಟುಂಬದಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳಿಗಾಗಿ ಒಬ್ಬ ನಮ್ಮ ಉಪಾಧ್ಯಾಯರಾಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ 2007ನೇ ಸಾಲಿನಲ್ಲಿ ನಮ್ಮ ಶ್ರೀರಾಮಪ್ಪ ಅಂತ ಹೇಳ್ಬಿಟ್ಟು, ಶ್ರೀರಾಮಚಂದ್ರ ಅಂತ ಹೇಳ್ಬಿಟ್ಟು ಉಪಾಧ್ಯಾಯರಾಗಿ ಕೆಲಸ ಮಾಡ್ತಾಯಿದ್ದಾರೆ ಬೂದಿಕೋಟೆಯಲ್ಲಿ. ಅವರನ್ನು ಹಾಗೆ ಹೀಗೆ ಯಾಮಾರಿಸಿ ವಂಚಿಸಿ ನಾನು ನಿಮಗೆ ಜಮೀನು ಕೊಡ್ತೀನಿ, ನೀವು ತಗೊಳ್ರಿ ಅಂತ ಹೇಳ್ಬಿಟ್ಟು ಹೇಳಿ ಅವ್ರ ಹತ್ರ ಕಾಸು ತಗೊಳ್ತಾರೆ. ಕೊನೆಯಲ್ಲಿ ದುಡ್ಡು ತಗೊಂಡು GPA register ಮಾಡ್ಕೊಡ್ತಾರೆ. ಯಾಕಂದ್ರೆ ದುಡ್ಡು ಕೇಳಿದಂಥ ಸಮಯದಲ್ಲಿ ನಮಗೆ ದುಡ್ಡು ಕೊಡೋಕ್ಕಾಗಲ್ಲ, ನಿಮಗೆ ಜಮೀನು ನಿಮ್ಗೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು GPA register ಮಾಡ್ಕೊಡ್ತಾರೆ 2007 ಮತ್ತು 8ನೇ ಸಾಲಿನಲ್ಲಿ. ಆ ಮಾಡಿಕೊಟ್ಟ ನಂತರ ನಮಗೆ ಪೊಸಿಷನ್ ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತೀವಿ. ಇಲ್ಲ, ನಾಳೆ ಬಿಡ್ತೀವಿ, ನಾಳಿದ್ದು ಬಿಡ್ತೀವಿ, ನಾಳೆ ಬಿಡ್ತೀವಿ, ನಾಳಿದ್ದು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು 2007ರಿಂದ ಈ ತಹಲ್ವರೆಗೂ ಸತಾಯಿಸ್ತಾರೆ. ಸತಾಯಿಸ್ಕೊಂಡು ಬಂದಾಗ ಅವರು ನಮ್ಮ ಮುನಿಯಪ್ಪ ಶೆಟ್ಟಿ ಸಣ್ಣ ಕುಚ್ಚರಾಮಪ್ಪ ಶೆಟ್ಟಿ ಅವ್ರ ಮಗ ನಾಗರಾಜ ಸಣ್ಣ ಮುನಿಯಪ್ಪ ಶೆಟ್ಟಿ ಇಬ್ಬರು ಸೇರಿ, ತಂದೆ ಮಗರು ಇಬ್ಬರೇ ವಾರಸುದಾರ, ಮಗ ಒಬ್ಬರೇ ವಾರಸುದಾರ, ಇದಕ್ಕೆ ಬೇರೆ ಯಾರೂ ಇಲ್ಲ. ಅವ್ರ ತಂದೆ ಮಗ ಇಬ್ಬರು ಸೇರಿ ನಮಗೆ GPA register ಮಾಡಿಕೊಟ್ಟು ನಂತರ ಅಂದಿನಿಂದ ಇಂದಿನವರೆಗೂ ನಿಮ್ಗೆ ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ ಅಂತೇಳಿ ಇದುವರೆಗೂ ಸತಾಯಿಸಿ ಯಾವುದೇ ರೀತಿಯಾದಂಥ ನೋಂದಣಿ ಇವ್ರಿಗೆ ಮಾಡಿಕೊಟ್ಟಿಲ್ಲ. ಕೊನೆಯಲ್ಲಿ ಎನ್ಕಂಬ್ರೆನ್ಸ್ ECನಲ್ಲಿ ಕೂಡ ನಮ್ಮ ಹೆಸರೇ ಬರ್ತಾಯಿದೆ. ಕೊನೆಯಲ್ಲಿ 2011ರಲ್ಲಿ ಅವರ ಚಿಕ್ಕ ಮುನಿಯಪ್ಪ ಶೆಟ್ಟಿ ತೀರೋಗ್ತಾರೆ. ತೀರೋದ್ಮೇಲೆ ಪಾವತಿಯಾದ ನಂತರ ಪಾವತಿ ವಾರಸು ಮೂಲಕ, ಅಂದರೆ ಮರಣ ಶಾಸನ ಪ್ರಕಾರದ ಮರಣ ಶಾಸನ ಪತ್ರವನ್ನು ಲಗತ್ತಿಸಿ ಅವ್ರ ಮಗ ನಾಗರಾಜ್ ಅವ್ರ ಹೆಸ್ರಿಗೆ ಮಾಡ್ಕೊಬಿಡ್ತಾರೆ. ಅವರಿಂದ ನಾಗರಾಜರಿಂದ ಈಗ ವಸಂತಮ್ಮ ಎನ್ನುವಂಥ ನಾಗರಾಜ್ ಅವರ ಧರ್ಮಪತ್ನಿ ಹೆಸರಿಗೆ ಇವರು ದಾನಪತ್ರದ ಗಿಫ್ಟ್ ಡೀಡ್ ಮೂಲಕ ಅವ್ರ ಹೆಸರು ಮಾಡಿಕೊಂಡು ಪಾಣಿಗಳು ಮಾಡ್ಕೊಂಡಿದ್ದಾರೆ. ನಮ್ಮನ್ನು ಇದುವರೆಗೂ ನಾವು ಕೇಳಿದಂಥ ಸಮಯದಲ್ಲಿ ಇವತ್ತು ನಾಳೆ ಅಂತ ಹೇಳಿದವರು ಅವ್ರು ನಮ್ಮನ್ನು ವಂಚನೆ ಮಾಡಲಿಕ್ಕೆ ನಮ್ಮ ಅತ್ತಿಗೆ ಅವ್ರನ್ನ ಹೋಗ್ಬಿಟ್ಟು ನಿಮ್ಮದು ಆಧಾರ್ ಕಾರ್ಡ್ ಕೊಡಿ, ನಾನು ಇದ್ರ ಬಗ್ಗೆ ನಾನು ನಿಮಗೇನೋ ಒಂದು ಮಾಡಿ ನಿಮಗೆ ನಾನು ಮಾಡಿಕೊಡ್ತೀನಿ ನಿಮಗೆ ಈ ಜಮೀನು ಅಂತ ಹೇಳ್ಬಿಟ್ಟು ಹೇಳಿ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಆಧಾರ್ ಕಾರ್ಡ್ ಕೂಡ ನಾನು ಸಬ್ ರಿಜಿಸ್ಟರ್ ಮೂಲಕ ಪಡೆದು ಇವಾಗ ನಮ್ಗೆ ವಂಚನೆ ಮಾಡಿದ್ದಾರೆ. ಈ ವಂಚನೆ ಹೆಂಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ECನಲ್ಲಿ ನಮ್ಮ ಹೆಸರು ಬರುತ್ತೆ, ಹಣ ಕೊಟ್ಟಿರ್ತಕ್ಕಂಥದ್ದು ನಾವು, ಈ ಸಂಬಂಧಪಟ್ಟಂಥ GPA register ಅವರೇ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ನೋಂದಣಿ ತರುವಾಯ ನಿಮ್ಮ ಸ್ವಾಧೀನಕ್ಕೆ ಬಿಟ್ಟುಕೊಟ್ಟಿರುತ್ತೇನೆ. ಕ್ರಯದ ಕರಾರು ವಿಚಾರವಾಗಿ ಯಾರಿಂದ ಯಾವ ತಂಟೆ ತಕರಾರು ಬಂದಾಗ್ಯೂ ಅದನ್ನು ನಾನೇ ಬಗೆಹರಿಸಿಕೊಡುತ್ತೇನೆ. ವಾಯ್ದೆ ಒಳಗೆ ಉಳಿಕೆಯ ಮೊಬೈಲ್ಗೂ ಪಡೆದುಕೊಂಡು ನಿಮ್ಮ ಹೆಸರಿಗೆ ನೋಂದಣಿ ಮಾಡಿಸಿಕೊಡಲು ತಕರಾರು ಅಥವಾ ಕಾಲ ಹರಣ ಮಾಡಿದ್ದಲ್ಲಿ ಅಂತ ಸಮಯದಲ್ಲಿ ನೀವು ನ್ಯಾಯಾಲಯದ ಮೂಲಕ ನೀವು ಬಗೆಹರಿಸ್ಕೋಬೋದು ಅಂತೇಳ್ಬಿಟ್ಟು ಅವರೇ ಹೇಳಿದ್ದಾರೆ. ಅದರ ಮೂಲಕ ಇವತ್ತು ನಾವು ನ್ಯಾಯಾಲಯದ ಮೆಟ್ಲೇರಲಿಕ್ಕೆ ಸಿದ್ಧವಾಗಿದ್ದೀವಿ. ನಮಗೇನಾದರೂ ಅವರು ವಂಚನೆ ಮಾಡದೆ ಒಬ್ಬ ದಲಿತರ ಬಳಿ ನಾವು ಹಣವನ್ನು ತಗೊಂಡಿದ್ದೀವಿ, ಅವ್ರಿಗೆ ನಾವು ಯಾವುದೇ ರೀತಿಯ ಅಂಥ ಸಂದರ್ಭದಲ್ಲಿ ನಾವು ಕಷ್ಟ ಕಾಲ ಅವಾಗ 2007 ಅಂತ ಹೇಳಿದ್ರೆ 18 ವರ್ಷ ಆಯಿತು. ಅಂಥ ಸಮಯದಲ್ಲಿ 1 ಲಕ್ಷಕ್ಕೆ ಎಷ್ಟು ಬೆಲೆ ಅಂತ ಹೇಳ್ಬಿಟ್ಟು ಅವರು ಸಂಬಂಧಪಟ್ಟಂಥ ಈ ಮಾಲೀಕರನ್ನು ಸಹ ಈ ಸಂದರ್ಭದಲ್ಲಿ ಮಂದಟ್ಟು ಮಾಡ್ಕೋಬೇಕು. ನಮ್ಮ ಹತ್ರ ತಗೊಂಡಿರ್ತಕ್ಕಂಥ ಹಣಕ್ಕೆ ಬಡ್ಡಿ ಏನಾಯಿತು, ಇಂಥದ್ದೆಲ್ಲ ಇದೆ. ಅದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೆ ನಮ್ಮ ಹಣವನ್ನು ನಾವು ವಾಪಸ್ ನಾವು ತಗೊಳ್ಳಲ್ಲ. ನಮಗೆ ಈ ಜಮೀನು ನಮಗೆ ಬೇಕು. ಈ ಜಮೀನನ್ನು ನಮಗೆ ಅವ್ರು ಏನಾದರೂ ನೋಂದಣಿ ಅಧಿಕಾರಿಗಳ ಕಚೇರಿಯಲ್ಲಿ ಬಂದು ನ್ಯಾಯಸಮ್ಮತವಾಗಿ ನಮಗೆ ನಮ್ಮ ಹೆಸರಿಗೆ ನೋಂದಣಿ ಮಾಡಿಕೊಟ್ರೆ ಉತ್ತಮ. ಇಲ್ಲ ಅಂತ ಹೇಳಿದ್ರೆ ಇದನ್ನು ಯಾವುದೇ ಕಾರಣಕ್ಕೆ ಬೆಳೆ ಮಾಡ್ಲಿಕ್ಕೆ ಬಿಡಲ್ಲ. ಇದರ ವಿರುದ್ಧವಾಗಿ ನಾವು ಹೋರಾಟನ ಮಾಡ್ತೀವಿ. ಇದರನ್ನು ಜಾತಿ ನಿಂದನೆ ಕೇಸನ್ನು ಮಾಡ್ತಾ ಇದೀವಿ. ನಮ್ಮ ಹಣ ತಗೊಂಡೋಗಿ ಜಾತಿ ನಿಂದನೆನೇ ಇದು. ನಮ್ಗೆ ವಂಚನೆ ಮಾಡ್ತಾ ಇದ್ದಾರೆ. ಜಾತಿಗೆ ವಂಚನೆ ಮಾಡಿದಾಗ ಏನೋ ನಮ್ಮ ಜಾತಿ ನಿಂದನೆ ಕೇಸೆ. ನಮ್ಮ ಹಣವನ್ನು ಪಡೆದು ಇವತ್ತಿನ ದಿವಸ ನಮಗೆ ಈ ಜಮೀನನ್ನು ಬಿಟ್ಟುಕೊಟ್ಟಿಲ್ಲ. ನಮ್ಗೆ ಜಮೀನು ಬಿಟ್ಟುಕೊಡ್ಲೇಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ಈ ಸಂಬಂಧಪಟ್ಟಂಥ ಮಾಲೀಕರು ಯಾರಿದ್ದಾರೋ, ಸುನಂದಮ್ಮ ಗಂಡ ಏನಿದ್ದಾರೆ, ವಸಂತಮ್ಮನ ಗಂಡ ನಾಗರಾಜ್ಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಈ ನಾಗರಾಜು ಮತ್ತು ಮುನಿಯಪ್ಪ ಶೆಟ್ಟಿ ಅವರು ನಮ್ಮ ಗಂಡನಾದ ಶ್ರೀರಾಮಚಂದ್ರಪ್ಪ ಅವ್ರ ಹತ್ರ ಬಂದು, ನನಗೆ ಹಣದ ಅಗತ್ಯ ತುಂಬ ಇದೆ, ಈ ಜಮೀನನ್ನು ನಿಮಗೆ ನಾನು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಅವ್ರೇನು ಮಾಡಿದ್ರು, ವ್ಯಾಪಾರ ಮಾಡಿದ್ರು. ವ್ಯಾಪಾರ ಮಾಡಿ ರಿಜಿಸ್ಟ್ರೇಷನ್ ಎಲ್ಲ ನಿಮ್ಮ ಹೆಸರಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವರು ಹೇಳಿ ಮತ್ತೆ ಮಾಡಿಕೊಡ್ತೀನಿ ಅಂತ ಹಿಂಗೇ ನಿಧಾನ ಮಾಡಿಕೊಂಡೇ ಬಂದರು. ನಮ್ಮ ಯಜಮಾನರಾದ ಶ್ರೀರಾಮಚಂದ್ರ ಅವರು ಕೇಳ್ತಾನೇ ಬರ್ತಾಯಿದ್ದಾರೆ, ಮಾಡಿಕೊಡ್ರಿ ಜಮೀನು ನಮ್ಮ ಹೆಸರಿಗೆ ಅಂತ. ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅಂತ ನಿಧಾನ ಮಾಡಿಕೊಂಡೇ ಬರ್ತಾಯಿದ್ರು. ಕೊನೆಗೆ ನಮ್ಮ ಮನೆಯವರು ಕಾರಣಾಂತರಗಳಿಂದ ಇದೇ ಯೋಚನೆಯಿಂದ ಅವ್ರೇನು ಮಾಡಿದ್ರು, ಮರಣ ಹೊಂದಿದ್ರು. ಮರಣ ಹೊಂದಿದ ತಕ್ಷಣ ಆಮೇಲೆ ನಾವು ಕೇಳಿದಾಗ ಅವರು ಮಾಡಿಕೊಡ್ತೀನಿ ಅಂತೇಳಿ ಮತ್ತೆ ಏನು ಮಾಡಿದ್ರು, ಅವ್ರ ಹೆಸ್ರಿಗೆ ಇದು ಮಾಡಿಕೊಂಡ್ರು. ಅವ್ರ ಹೆಸ್ರಿಗೆ ಮಾಡಿಕೊಂಡು ಹಣ ಕೊಡದೆ ಜಮೀನು ಕೊಡದೆ ಇದು ಮಾಡಿದ್ರು. ಅದಕ್ಕಾಗಿ ನಮಗೆ ಈ ಜಮೀನು ಬೇಕೇ ಬೇಕು. ಆಗ 2007-8ರಲ್ಲಿ ಕೊಟ್ಟಿರೋ ಹಣದ ಬೆಲೆ ಏನಿದೆ ಅದನ್ನು ಅವರು ನಮಗೆ ಆ ಹಣದ ಬೆಲೆಗೆ ಈ ಜಮೀನನ್ನು ನಮಗೆ ಮಾಡಿಕೊಡ್ಬೇಕು ಅಂತೇಳ್ಬಿಟ್ಟು ನಾವು ಖಡಾಖಂಡಿತವಾಗಿ ಹೇಳ್ತಾ ಇದ್ದೀವಿ. ಎಲ್ಲ ಇಲಾಖಾ ವರ್ಗದವರು ಇದನ್ನು ಯೋಚನೆ ಮಾಡಿ ನಮಗೆ ಈ ಜಮೀನನ್ನು ಮಾಡಿಕೊಡ್ಬೇಕಂತ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀವಿ.